ಮೊದಲೆಲ್ಲ ಕಳ್ತನ ಚಿನ್ನದಂಗಡಿಗಳು, ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ಆಗ್ತಿದ್ರೆ, ಇವಾಗ ಒಂದೊತ್ತು ಊಟಕ್ಕೋಸ್ಕರ, ತನ್ನ ಹೊಟ್ಟೆಪಾಡನ್ನ ಕಟ್ಟಕ್ಕೋಸ್ಕರ ಕುರಿ ಮೇಯಿಸೋರ್ ಮೇಲೂ ಆಗ್ಬಿಟ್ಟಿದೆ. ಸೀರಿಯಸ್ಲಿ ಹೇಳ್ಕೊಳಕ್ಕೆ ಅಸಹ್ಯ ಆಗ್ತಿದೆ ಖಂಡಿತವಾಗ್ಲೂ, ಭಾರಿ ದುಃಖ ಆಗ್ತಿದೆ. ಎಸ್, ಆದರೂ ಹೇಳಲೇಬೇಕು, ಹೇಳ್ತಾ ಇದೀನಿ. ಬಹಳ ಹಳ್ಳಿಗಳಾದಂಥ ಪ್ರಾಂತ್ಯಗಳಿಂದ ಕುರಿ ಮೇಯ್ಸಕ್ಕೆ ಊರೂರ ಮೇಲೆ ಅಲೆಮಾರಿ ಜನ ಹೋದಾಗ ಪಾಪ ಅವರನ್ನು ಬಿಡದೆ ಕುರಿ ಕಳ್ತನ ಮಾಡೋ ನೆಪದಲ್ಲಿ ಅವ್ರನ್ನ ಸಾಯಿಸಿ ಎಲ್ಲ ಕುರಿನ ಕದ್ದು ಅವರ ಆತ್ಮಕ್ಕೂ ಶಾಂತಿ ಸಿಗದೆ ಅವ್ರನ್ನ ಅನಾಥ ಹೆಣಗಳನ್ನ ಮಾಡಿ ಬಿಟ್ಟೋಗಿರೋ ಒಂದು ನೋವಿನ ಕಥೆ ಇದು ಖಂಡಿತವಾಗ್ಲು. ಅವ್ರು ಹೇಳ್ತಿರ್ಬೇಕಾದ್ರೆ ಕಣ್ಣಲ್ಲಿ ಒಂದು ಸೆಕೆಂಡ್ ನೀರೆಲ್ಲ ರಕ್ತನೇ ಬರ್ತಿತ್ತು. ನಮ್ಗೆ ಯಾರಿಲ್ಲ, ಅವ್ರನ್ನೇ ಆಧಾರ ಮಾಡ್ಕೊಂಡಿದ್ದು, ಯಾರಿದ್ದಾರೆ ನಮ್ಮ ಜೊತೆ ಇವಾಗ ಅಂತ ಕೇಳ್ತಿದ್ದಾಗ ಒಂದು ಸೆಕೆಂಡ್ ಭಗವಂತ ಕಣ್ಣು ಮುಚ್ಕೊಂಡಿದ್ಯಾ ಅಂತ ಆ ಪ್ರ- ಆ ಪರಮಾತ್ಮನೇ ಪ್ರಶ್ನೆ ಮಾಡೋ ಅಷ್ಟು ದುಃಖ ಆಗಿತ್ತು ನನಗೆ ಖಂಡಿತವಾಗ್ಲು. ಆ ಸ್ಪಾಟಿಗೆ ಬಂದಿದ್ದೀನಿ. ಟೈಮ್ ನನ್ನ ಫೋನಲ್ಲಿದೆ. ಟೈಮ್ ಸುಮಾರು ಒಂದು ಒಂದು ಮುಕ್ಕಾಲು ಆಗಿರಬಹುದು. ಕುರಿ ಥರ ಕಾಣಿಸೋದು ಅಥವಾ ಲೇಡೀಸ್ ಥರ ಕಾಣಿಸೋದು ಏನೋ ಆಗ್ತಿದೆ ಅಂತ ಈ ಊರವ್ರು ಕೊಡ್ತಿರೋ ಒಂದು ಇಂಥದ್ದು. ಸೊ ಅಲ್ಲೇನಿದೆ ಏನಿಲ್ಲ ಅಂತ ಕಡ ಖಂಡಿತವಾಗ್ಲೂ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಮಿಸ್ ಮಾಡಬೇಡಿ, ಅಲ್ಲೇ ಎಲ್ಲ ನೋಡಿ.